ಆಸ್ಪತ್ರೆಗೆ ಚಕ್ಕರ್, ಸಂಬಳಕ್ಕೆ ಹಾಜರ್, ಕೇರ್ಲೆಸ್ ವೈದ್ಯಾಧಿಕಾರಿ. ಎಸ್, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕಬ್ಬೂರು ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಆಸ್ಪತ್ರೆಗೆ ಸರಿಯಾಗಿ ಬಾರದೆ ಆಸ್ಪತ್ರೆಗೆ ಚಕ್ಕರ್ ಹೊಡೆಯುವುದರ ಮುಖಾಂತರ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾನೆ. ಈತನ ಕುರಿತಾಗಿ ಸಾರ್ವಜನಿಕರ ಹೇಳಿಕೆಗಳು ಕೂಡ ಇದೆ. ಡಾಕ್ಟರ್ ರಾಜೇಂದ್ರ ಎಸ್ ಕನದಾಳೆ ಈತ ಕಬ್ಬೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಯಾಗಿದ್ದಾನೆ. ಪ್ರತಿದಿನ ಆಸ್ಪತ್ರೆಗೆ ಸೈನ್ಗೆ ಮಾತ್ರ ಹೋಗುತ್ತಾರೆ. ಮಧ್ಯಾಹ್ನದ ನಂತರ ಆಫೀಸ್ನಲ್ಲಿ ಇರೋದೇ ಇಲ್ಲ. ಸರಿಯಾಗಿ ಚಿಕಿತ್ಸೆ ನೀಡದ ವೈದ್ಯ ಸುಮಾರು ದಿನಗಳಿಂದ ಪ್ರತಿದಿನ ಮುಂಜಾನೆ ಬಯೋಮೆಟ್ರಿಕ್ನಲ್ಲಿ ಹಾಜರಾತಿ ಸಹಿ ಮಾತ್ರ ಇರುತ್ತೆ. ಆಶ್ಚರ್ಯ ಎಂದ್ರೆ ಸಾಯಂಕಾಲ ಮಂಗ ಮಾಯವಾಗಿರುತ್ತೆ. ಆದರೂ ಕೂಡ ತಿಂಗಳಿಗೆ ಮಾತ್ರ ಲಕ್ಷಾಂತರ ರೂಪಾಯಿ ಸಂಬಳ ಇವರ ಖಾತೆಗೆ ಸಂದಾಯವಾಗ್ತಾ ಇದೆ. ಪುಕ್ಸಟ್ಟೆ ಸಂಬಳ ಪಡೆದು ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎನ್ನುವ ಹಾಗೆ ಸರ್ಕಾರದ ದುಡ್ಡನ್ನೇ ಕೊಳ್ಳೆ ಹೊಡೆಯಲು ನಿಂತು ಬಿಟ್ರ ಈ ಐನಾತಿ ಮುಖ್ಯ ವೈದ್ಯಾಧಿಕಾರಿ. ಇತ್ತ ಕಡೆ ಚಿಕಿತ್ಸೆ ಸರಿಯಾಗಿ ಸಿಗುತ್ತಿಲ್ಲ ಅಂತ ರೋಗಿಗಳು ಪರದಾಡುತ್ತಿದ್ರೆ, ಮುಖ್ಯ ವೈದ್ಯಾಧಿಕಾರಿ ಮಾತ್ರ ತಮ್ಮ ಕಾರ್ನಲ್ಲಿ ಜಾಲಿ ರೈಡ್ ಮಾಡ್ತಾರೆ. ಅರ್ಧಂಬರ್ಧ ಕೆಲಸ ಮಾಡುವ ವೈದ್ಯಾಧಿಕಾರಿಗೆ ಹೇಳಲು ಕೇಳಲು ಯಾರೂ ಇಲ್ಲದಂತಾಗಿದೆ. ತಾಲೂಕಾ ವೈದ್ಯಾಧಿಕಾರಿಗಳಾದ ಸುಕುಮಾರ್ ಬಾಗಾಯಿ ಸಾಹೇಬ್ರೆ, ಈ ಮುಖ್ಯ ವೈದ್ಯಾಧಿಕಾರಿ ತಿಂಗಳಾನುಗಟ್ಟಲೆ ಆಸ್ಪತ್ರೆಗೆ ಚಕ್ಕರ್ ಹೊಡೆದಿದ್ದಾನೆ. ಮುಖ್ಯ ವೈದ್ಯಾಧಿಕಾರಿಗಳ ಸಂಬಳದಲ್ಲಿ ನಿಮಗೆಷ್ಟು ಪಾಲು ಸಿಗುತ್ತಿದೆ? ಸಿಕ್ಕಿಲ್ಲ ಅಂದ್ರೆ ನೀವು ಯಾಕೆ ಗಪ್ಚುಪ್ಪಾಗಿದ್ದೀರಿ? ನಿಮ್ಮ ಈ ಅನಿರ್ದಿಷ್ಟ ಮೌನಕ್ಕೆ ಕಾರಣವಾದ್ರೂ ಏನು ತಿಳಿಸಿ. ಜನರಿಗೂ ಒಂಚೂರು ಗೊತ್ತಾಗಲಿ ನಿಮ್ಮ ಕಾಯಕ ಏನು, ನೀವು ಮಾಡುತ್ತಿರೋದಾದ್ರೂ ಏನು ಅಂತ. ಸರ್ಕಾರದ ಕೆಲಸ ದೇವರ ಕೆಲಸ. ವೈದ್ಯೋ ನಾರಾಯಣೋ ಹರಿ, ನೀವು ದೇವರುಗಳು. ಸರಿಯಾಗಿ ಆಸ್ಪತ್ರೆಗೆ ಬಂದು ಕಾರ್ಯ ನಿರ್ವಹಿಸದೆ ಸಾರ್ವಜನಿಕರ ಜೊತೆ ಚೆಲ್ಲಾಟ ಆಡುತ್ತಿರೋದು ತಪ್ಪಲ್ವೇ? ಜಿಲ್ಲೆಯ ಮತ್ತು ತಾಲೂಕಾ ಆರೋಗ್ಯ ವೈದ್ಯಾಧಿಕಾರಿಗಳೇ, ಕುಡುಕ ವೈದ್ಯಾಧಿಕಾರಿಯ ಮೇಲೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀರಿ. ಸುದ್ದಿ ಮಾಡಿದ ತಕ್ಷಣ ನೋಟಿಸ್ ಏನೋ ಜಾರಿ ಮಾಡಿದ್ದೀರಿ. ಆದ್ರೆ ಅದು ನೆಪಕ್ಕಷ್ಟೇ ಆಗಬಾರದು ಅನ್ನೋದು ನಮ್ಮ ಕಳಕಳಿ.
ನೋಟಿಸ್ಗೆ ಮಾತ್ರ ಸೀಮಿತವಾಗುತ್ತೀರಾ ಅಥವಾ ಸಿಎಂಒ ಸಾಹೇಬನನ್ನ ಕೆಲಸದಿಂದ ವಜಾ ಮಾಡುತ್ತೀರಾ ಅಥವಾ ಮುಖ್ಯ ವೈದ್ಯನ ಬೆನ್ನು ತಟ್ಟುತ್ತೀರಾ ಎಂದು ನಿಮ್ಮ ಮುಂದಿನ ನಡೆಗಾಗಿ ಕಾಯುತ್ತಾ ಇದ್ದೇವೆ. ಆದಷ್ಟು ಬೇಗ ಆಸ್ಪತ್ರೆಗೆ ಚಕ್ಕರ್ ಹೊಡೆಯುವ ವೈದ್ಯನಿಗೆ ಯಾವ ರೀತಿ ಚೆಕ್ಮೇಟ್ ಹಾಕುತ್ತೀರಿ ಅಂತ ಸಾರ್ವಜನಿಕರಲ್ಲಿ ಭಾರಿ ಚರ್ಚೆ ಶುರುವಾಗಿದೆ. ವರದಿ Chandru Talwar, TV3 news Kannada, Kabbur.
ತೋರ್ಸ್ಕೊಳಕ್ ಬಂದಾಗ ಒಂದ್ಸರಿ ಇರಂಗಿಲ್ಲ.
ಇಲ್ಲ, ಹಿಂಗೆ ಅವ್ರು ಮೇನ್ ಡಾಕ್ಟರ್ ಇರ್ತಾರೆ, ಅವರು ಎಲ್ಲ ಅವ್ರು ಇದ್ರಲ್ಲ ರೀ.
ಹ್ಞೂ.
ಅವ್ರು ಬಂದಾಗ ಮತ್ತೆ 10 ನಿಮಿಷ ಕುಂತಾಗಿರ್ತಾರೆ ನೋಡ್ರಿ. ಇಲ್ಲಿ ಇಲ್ಲ ಅಂತ ಯಾರು ಇಲ್ಲ ರೀ. 6 ನಂಬರ್ಗೆ ಹೋಗಂದ್ರೆ ಇಲ್ಲಿ.
ಯಾರೂ ಇರಂಗಿಲ್ಲ. ಹ್ಞೂ. ಬಂದಿರ ಡಾಕ್ಟ್ರ್ ಇಲ್ಲ.
ಸಣ್ಣ ಹುಡುಗರು ದವಾಖಾನಿಗೆ ಬಂದೀವಿ ರೀ, ಬಂದಿಲ್ಲ.
ಎಷ್ಟೊತ್ತಾತ್ರ ಕೂತು?
ನಾವು 2:30 2ಕ್ಕೆ ಬಂದು ಕೂತೇವೆ.
ಇನ್ನೂ ಬಂದಿಲ್ಲ.
ಇಲ್ಲ ರೀ.
ಬಟ್
ನಾವು ಈಗ ಬೆಳಗ್ಗೆ ಬಂದೀವಿ ರೀ 10 ಗಂಟೆಗೆ.
ಹ್ಞೂ.
ಇನ್ನಾರು ಡಾಕ್ಟರ್ ಸಾಹೇಬ್ರು ಬಂದಿಲ್ಲ ರೀ. ಏನು ಇಲ್ಲಿ ರೋಗಿಗಳು ಕೂತ್ ಕೂತ್ ಟೈಮ್ ಎಲ್ಲ ಇದಾಗಿ.
ಹ್ಞೂ. ಅಲ್ಲ, ನೀವು ಎಷ್ಟು ಗಂಟೆಗೆ ಬಂದಿರಿ?
ನಾವು 11 ಗಂಟೆಗೆ ಬಂದಿದ್ದೀವಿ ಸರ್.
ಇನ್ನಾರು ಡಾಕ್ಟ್ರ್ ಸಿಗ್ತಾ ಇಲ್ಲ.
ಇನ್ನಾರು ಬಂದೇ ಇಲ್ಲ ರೀ.
ತಮ್ಮದು ಊರು ಯಾವ್ರು?
ಜೋಡಟ್ಟಿ.
ತಮ್ಮ ಹೆಸರು?
ಸಂಗಮೇಶ್ ಪಾಟೀಲ್.
ಸರ, ಈ ಪ್ರಾಪರ್ ಕಬ್ಬೂರ್ ಸರ್, ಪ್ರಾಪರ್ ಕಬ್ಬೂರ್ ಸರ್ ನಮ್ಮದು ರೀ.
ಜೋರ್ಲಿ. ಹಾಂ.
ಇಲ್ಲಿ ಸರಿಯಾಗಿ ಏನು ಡಾಕ್ಟರ್ ಇರ್ತಾರಲ್ಲ ಸರ, ಮೇಗಿನವ್ರ ಮೇಗಿನ ಅಧಿಕಾರಿ ಯಾರೂ ಸರಿಯಾಗಿ ಇರೋಲ್ಲ ಸರ್ ಇಲ್ಲಿ.
ಹ್ಞೂ. ಹ್ಞೂ. ಪ್ರತಿದಿನ ಹಿಂಗೆ?
ಹಾಂ, ಪ್ರತಿದಿನ ಹಿಂಗೆ ಸರ್.
ಅಲ್ಲ, ಸರ್ಕಾರ ಅವ್ರಿಗೆ ಹ್ಞೂ
ಒನ್ ಅವರ್ ಅದು ಬಂದಂಗೆ ಮಾಡ್ತಾರೆ ಸರ. ಇಲ್ಲಾಂದ್ರೆ ಹೋಗಿಬಿಡ್ತಾರೆ ಸರ್.
ಸರ್ಕಾರ ಅವ್ರಿಗೆ ಪೇಮೆಂಟ್ ಸಿಕ್ಕಾಪಟ್ಟೆ ಕೊಡ್ತೈತೆ.
ಹಾಂ ಸರ್.
ಮತ್ತು ಕೂತ್ ಕೆಲಸ ಮಾಡಕ್ಕೆ ಯಾಕೆ ಆಗಂಗಿಲ್ಲ ಅವ್ರಿಗೆ?
ಕೆಲಸ ಮಾಡ್ಬೇಕಲ್ಲ ಸರ್. ಸರ್ಕಾರ ಪ್ರತಿ ತಿಂಗಳು ಟೈಮ್ ಸರಿ ಸರ್ಕಾರ ಅವ್ರದ್ದು ಏನು ಕೊಡ್ಬೇಕಾದ್ರು ಪಗಾರ ಸರಿಯಾಗಿ ಸರ್ ಬಿಡುಗಡೆ ಮಾಡ್ತೈತಿ.
ಯಾಕೆ ಕೆಲಸ ಮಾಡಂಗಿಲ್ಲ? ಹ್ಞೂ. ಹ್ಞೂ.
ಆದರೂ ಸರ್ ಇಲ್ಲಿ ಕೆಲಸ ಸರಿಯಾಗಿ ಮಾಡಲ್ಲ ಸರ್. ಹಾಂ, ಬಾಹುಬಲಿ ಅಂತ ಸರ್.
ಓಕೆ, ತಮ್ಮ ಹೆಸರು ಸರ? ಹಾಂ, ಈಗ ಸಾಕಷ್ಟು ಇಲ್ಲಿ ಪೇಷಂಟ್ಗಳು ಕೂಡ ಇಲ್ಲಿ ಕೂತಾರ್ರಿ.
ಹಾಂ, ಪೇಷಂಟ್ ನೋಡಿ ಸರ್, ಪೇಷಂಟ್ ಇಲ್ಲಿ ಒಬ್ಬರು ಡಾಕ್ಟರ್ ಅದಾರ ಸರ್.
ಒಬ್ಬರೇ ಡಾಕ್ಟ್ರ್ ಅದಾರ್ರಿ. ಮುಂಜಾನೆ ಅಂದ್ರೆ ಕೆಲವೊಬ್ರು ಇನ್ನೂ ತೋರಿಸ್ಕೊಂಡಿಲ್ಲ ಅಂತ.
ಹಾಂ, ಇನ್ನೂ ಸರ್, ಇನ್ನೂ ಈಗ ಒಬ್ಬ ಸರಿಯಾಗಿ ಹಳ್ಳಿ ಅಂದ ಸಾಕಷ್ಟು ಪೇಷಂಟ್ ಸರ್ ಇವಾಗ.
ಹ್ಞೂ. ಹ್ಞೂ. ಈ ಒಂದು ದಿನಾರು ಹಿಂಗೆ ಪ್ರತಿದಿನ ಇವರು ಮುಖ್ಯ ಅಧಿಕಾರಿ ಒಟ್ಟು ಸರಿಯಾಗಿ ಕೆಲಸ ಮಾಡಂಗಿಲ್ಲ, ಸರಿಯಾಗಿ ಈ ಒಂದು ಹಾಸ್ಪಿಟಲ್ನಾಗ ಇರಂಗಿಲ್ಲ.
ಪ್ರತಿದಿನ ಇದೆ ಸರ್. ಮುಖ್ಯಾಧಿಕಾರಿ ಸರಿಯಾಗಿ ಇಲ್ಲಿ ಇರಲ್ಲ ಸರ್, ಸರಿಯಾಗಿ ಕೆಲಸ ಮಾಡ ಇರಂಗಿಲ್ಲ ಸರ್.
ಹಾಂ, ಕೆಲವೊಬ್ರು ಹೇಳ್ತಾರು ಮಧ್ಯಾಹ್ನ ತನಕ ಇರ್ತಾರೆ ರೀ, ಮಧ್ಯಾಹ್ನ ಮೇಲೆ ಇರಂಗೇ ಇಲ್ಲ ಅಂತ.
ಇಲ್ಲ ಇಲ್ಲ ಸರ್, ಒನ್ ಅವರ್ ಬರ್ಬೋದು ಸರ್, ಬಂದು ಅಟೆಂಡ್ ಆಗಿ ಹೋಗಿಬಿಡ್ತಾರೆ ಸರ್.
ಹ್ಞೂ. ಕೆಲವೊಬ್ರು ಪೇಷಂಟ್ಗಳಿಗೆ ಈ ಕೆಲವೊಬ್ರು ಡಾಕ್ಟ್ರುಗಳು ಬೈಯೋದನ್ನು ಕೇಳಿದ್ವಿ.
ಹಾಂ ಸರ್.
ನೀವು ಏನೇನೋ ಹಲ್ಕಟ್ ಬೇಗಳ ಬೈತಾರೆ ಅಂತದ್ರಾಗ ಈ ಡಾಕ್ಟ್ರ್ ತಪ್ಪು ಮಾಡತ್ತಾರಲ್ರಿ.
ಹಾಂ ಹಾಂ ಸರ್. ಹಾಂ, ಅದ.
ಪ್ರತಿದಿನ ಸರ್ಕಾರದ ಪೇಮೆಂಟ್ ಪ್ರತಿ ತಿಂಗಳು ತಪ್ಪಲ್ದ ತಗೋತಾರೆ, ಮತ್ತು ಸರಿಯಾಗಿ ಇದ್ಕೊಂಡು ಕೆಲಸ ಮಾಡಕ್ಕೆ ಏನಾಕೈತಿ ಅವ್ರಿಗೆ?
ಹಾಂ ಸರ್. ಕೆಲಸ ಮಾಡ್ಬೇಕು ಸರ, ಯಾರೂ ರೆಸ್ಪಾನ್ಸ್ ಸರಿಯಾಗಿ ಇಲ್ಲ ಸರ್.
ಹ್ಞೂ.
ಅದಕ್ಕೆ ಮೇಗಿನವರು ಗಮನಕ್ಕೆ ಇದನ್ನು ತಗೊಳ್ಳಿ ಸರ್.
ಹ್ಞೂ. ಅವ್ರ ಮೇಲೆ ಕ್ರಮ ಆಗಲಿ ಅಂತ ನೀವು ಹೇಳ್ತೀರಿ.
ಹಾಂ, ಕ್ರಮ ಆಗಲಿ sir.
Okay, thank you.
ಹಾಂ.
11 ಗಂಟೆಗೆ ಬಂದು ಇನ್ನೂ ನಿಂಗೆ ಚಿಕಿತ್ಸೆ ಕೊಟ್ಟಿಲ್ಲ.
ಅದು ರಕ್ತ ತಪಾಸಣೆ ಮಾಡ್ಯಾರ ರೀ.
ನಿಮ್ದು ಯಾವ್ರು ಜೋರ್ಲೆ ಮಾತಾಡಲ್ಲ.
ನಾಗರಮುನ್ನೋಳಿ.
ಹಾಂ, ಏನಾಯ್ತು ಸಮಸ್ಯೆ?
ರಗತ್ ತಪಾಸಣೆ ಅದು ಮಾಡಿದಾರೆ ರೀ.
ಹಾಂ,
ಇನ್ನು ಸರ್ ಭೇಟಿ ಆಗ್ಬೇಕು, ಅವ್ರು ಇನ್ನೂ ಬಂದಿಲ್ಲ.
ಈಗ ಇಲ್ಲ ಡಾಕ್ಟ್ರ್ ಯಾರೂ ಇಲ್ಲ.
ಇಲ್ಲ.
ನಿಮ್ದು ಯಾವ್ರ? ನಿಮ್ಮ ಹೆಸರ?
ನಾಗರಮುನ್ನೋಳಿ. ಇನಾಯತ್.
ಓಕೆ.